ವೈದ್ಯ ರಾಜಶೇಖರ್ ಸಂಬಳ ಕೊಡ್ತಿದ್ರು ಲಂಚವನ್ನ ಕೇಳ್ತಿರುವ ಆರೋಪ ಕೇಳಿ ಬಂದಿದೆ. ಮಾನವೀಯತೆಯಿಂದ ಬೀದಿ ನಾಯಿಗಳನ್ನ ಕರೆದುಕೊಂಡು ಬಂದವರಿಗೆ ಹಣ ಕೊಡದಿದ್ರೆ ಚಿಕಿತ್ಸೆ ಕೊಡಲ್ಲ ಅಂತ ಪಶು ವೈದ್ಯರು ಹೇಳಿದ್ದಾರೆ ಅನ್ನೋ ಒಂದು ಆರೋಪ ಇದೆ. ಪಶುಸಂಗೋಪನೆ ಇಲಾಖೆ ಸಚಿವರು ನಿದ್ದೆ ಮಾಡ್ತಾ ಇದ್ದಾರಾ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಶು ವೈದ್ಯ ನಾಯಿಗಳಿಗೆ ಇಂಜೆಕ್ಷನ್ ಹಾಕೋದಕ್ಕೆ 100 ರೂಪಾಯಿ, ಡ್ರಿಪ್ಸ್ ಹಾಕ್ಬೇಕು ಅಂದ್ರೆ 500 ರೂಪಾಯಿ ಲಂಚ ಕೇಳುತ್ತಿರುವ ಆರೋಪ ಇದ್ದು, ಹಾಗೆಯೇ ಹಣ ತೆಗೆದುಕೊಂಡ ಪಶು ವೈದ್ಯ ರಾಜಶೇಖರ್ ವಿಡಿಯೋ ವೈರಲ್ ಆಗಿದೆ. ಪಶುಸಂಗೋಪನೆ ಇಲಾಖೆ ಸಚಿವರು ಇಂತಹ ಭ್ರಷ್ಟ ವೈದ್ಯರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಅಷ್ಟೇ, ಒಂದು ಚಿಟಿಕೆ, ಒಂದು ಚಿಟಿಕೆ ಕುಡ್ಸೋದು ಇದೆಯಾ? ತಗೊಂಡೋಗ್ಬೇಕು ಮಕ್ಕಳಿಗೆ.
ಊಟಕ್ಕೆ ಮುಂಚೆನಾ ಊಟ?
ಇಲ್ಲ, ಊಟ ಆದ್ಮೇಲೆ ಕೊಡು. ಊಟಕ್ಕೂ ಮುಂಚೆನೆ ಬೇಬಿಗೆ ನಮ್ಮ ಇಂಜೆಕ್ಷನ್ ಹಾಕಿದೆ. ಸುಮ್ಮನೆ 2 ml ಅಥವಾ 1 ml ಕುಡಿಸ್ಬೇಕು. ಒಳ್ಳೆ. ಇದು ಬೇಬಿಗಮ್ಮ, ಒಂದು 1 ml ಕುಡಿಸು ಅಷ್ಟೇ. ಒಂದು ಚಿಟಿಕೆ, ಒಂದು ಚಿಟಿಕೆ ಕುಡ್ಸೋದು ಇದೆಯಾ? ತಗೊಂಡೋಗ್ಬೇಕು ಮಕ್ಕಳಿಗೆ.
ಊಟಕ್ಕೆ ಮುಂಚೆನಾ ಊಟ?
ಇಲ್ಲ, ಊಟ ಆದ್ಮೇಲೆ ಕೊಡು. ಊಟಕ್ಕೂ ಮುಂಚೆನೆ ಬೇಬಿಗೆ ನಮ್ಮ ಇಂಜೆಕ್ಷನ್ ಹಾಕಿದೆ. ಸುಮ್ಮನೆ 2 ml ಅಥವಾ 1 ml ಕುಡಿಸ್ಬೇಕು. ಒಳ್ಳೆ.
ಸರಿ ಸರ್, thank you.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಚಂದ್ರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚಂದ್ರು, ಇವಾಗ ನಾಯಿಗಳಿಗೆ ಚಿಕಿತ್ಸೆಯನ್ನ ಕೊಡ್ಲಿಕ್ಕೂ ಕೂಡ ಇಲ್ಲಿ ಲಂಚ ಕೇಳ್ತಾ ಇರುವಂತ ಆರೋಪ ಇದೆ ಪಶು ವೈದ್ಯರ ಮೇಲೆ. ನಿಜಕ್ಕೂ ಲಂಚ ಕೇಳ್ತಾ ಇದ್ದಾರಾ? ಸರ್ಕಾರ ಸಂಬಳ ಕೊಟ್ರು ಕೂಡ ಇವರು ಲಂಚದ ಮೊರೆ ಹೋಗ್ತಾ ಇದ್ದಾರಾ ಅಂತ?
ಖಂಡಿತವಾಗ್ಲೂ ರಚನಾ, ಇದು ಆನೇಕಲ್ ತಾಲೂಕಿನ ಪಶುಸಂಗೋಪನೆ ಇಲಾಖೆಗೆ ಸಂಬಂಧಪಟ್ಟಂತಹ ಏನು ಪಶುಸಂಗೋಪನೆ ಇಲಾಖೆಯಲ್ಲಿ ಏನೋ ನಿರ್ವಹಿಸತಕ್ಕ ಏನೋ ಕಾರ್ಯನಿರ್ವಹಿಸುತ್ತಾರೆ ಡಾಕ್ಟರ್ ಏನೋ ರಾಜಶೇಖರ್ ಅವರು ಈ ಒಂದು ಲಂಚವನ್ನ ಪಡೆದಿರ್ತಕ್ಕಂಥದ್ದು ಈಗಾಗಲೇ ವಿಡಿಯೋದಲ್ಲಿ ಕಾಣಿಸ್ತಕ್ಕಂಥದ್ದು. ಈಗ ಒಂದಷ್ಟು ಸರ್ಕಾರಿ ಏನೋ ಆಸ್ಪತ್ರೆಗಳಲ್ಲಿ ಸಾಕಷ್ಟು ಫಂಡ್ಗಳನ್ನ ಬರ್ತವೆ, ಮತ್ತೆ ಸರ್ಕಾರಿ ಆಸ್ಪತ್ರೆ ಯಾವುದೇ ರೀತಿಯ ದುಡ್ಡನ್ನ ತೆಗೆದುಕೊಳ್ಳಬಾರದು ಈಗಾಗಲೇ ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಆದ್ರೆ ಏನು ಈ ರಾಜಶೇಖರ್ ಎಂಬ ವ್ಯಕ್ತಿ ಅದು ಪಶುಸಂಗೋಪನೆ ಇಲಾಖೆಯಲ್ಲಿ ವೈದ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದು, ಅಲ್ಲಿ ಯಾರಾದ್ರು ಏನೋ ಪಶುಗಳನ್ನ ತೆಗೆದುಕೊಂಡು ಒಂದು ಇಂಜೆಕ್ಷನ್ ಹಾಕ್ಸಲಿಕ್ಕಾಗೋದು ಅಥವಾ ಚಿಕಿತ್ಸೆ ಪಡಲಿಕ್ಕೆ ಬಂದ್ರೆ ಒಂದು ಇಂಜೆಕ್ಷನ್ ಹಾಕೋದಕ್ಕೆ 200 ರೂಪಾಯಿಯನ್ನ ಆಗಿರ್ಬೋದು, ಮತ್ತೆ ಒಂದು ಟ್ರಿಪ್ಸ್ ಹಾಕೋದಕ್ಕೆ 500 ರೂಪಾಯಿಗಳು ಲಂಚನ ಕೇಳ್ತಾ ಇರ್ತಕ್ಕಂಥದ್ದು. ಬಾಯಿ ಬಿಟ್ಟು ಓಪನ್ ಆಗಿ ಕೇಳುವಂತದ್ದು. ಮತ್ತೆ ಒಂದಷ್ಟು ವಿಚಾರ ಏನಪ್ಪಾ ಅಂದ್ರೆ ಅಲ್ಲಿ ಏನಪ್ಪಾ ವಿಚಾರ ಅಂದ್ರೆ ಸಾಕಷ್ಟು ಅವ್ರ ಮನೆಯಲ್ಲಿ ಸಾಕಿರ್ತಕ್ಕಂತಹ ಏನು ಪಶುಗಳನ್ನ ಬಿಟ್ಟು ಬೀದಿಯಲ್ಲಿ ಇರ್ತಕ್ಕಂತಹ ನಾಯಿ ಮರಿಗಳನ್ನ ಆಗಿರ್ಬೋದು, ಒಂದಷ್ಟು ಪಶುಗಳನ್ನ ಮಾನವೀಯತೆಯನ್ನ ತೋರಿಸೋದಕ್ಕೋಸ್ಕರ ಒಂದು ಚಿಕಿತ್ಸೆಯನ್ನ ನೀಡ್ಲಿಕ್ಕೆ ಬಂದ್ರೆ ಅವ್ರ ಬಳಿನೂ ಕೂಡ ಈ ತರ ಏನು ರಾಜಶೇಖರ್ ದುಡ್ಡನ್ನ ಕಿತ್ಕೊಂತಾರೋ ಘಟನೆ ಆನೇಕಲ್ ತಾಲೂಕಿನ ಏನು ಪಶುಸಂಗೋಪನೆ ಇಲಾಖೆಯಲ್ಲಿ ನಡೀತಿದೆ ಅಂತಾನೆ ಹೇಳ್ಬೋದಾಗಿದೆ ರಚನಾ.
ಚಂದ್ರು, ಇವಾಗ ಪಶು ವೈದ್ಯರು ಅಂದ್ಮೇಲೆ ಅವ್ರ ಕೆಲ್ಸನೇ ಇದು. ಪ್ರಾಣಿ ಪಕ್ಷಿಗಳಿಗಿರ್ಬೋದು, ನಾಯಿಗಳಿಗಿರ್ಬೋದು, ಪ್ರತಿಯೊಂದಕ್ಕೂ ಟ್ರೀಟ್ಮೆಂಟ್ ಕೊಡೋದೇ ಅವರ ಕೆಲಸ. ಅವರ ಅಂತ ವೃತ್ತಿಯಲ್ಲಿದ್ದು ಲಂಚಕ್ಕೋಸ್ಕರ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಇಂಥ ಅಧಿಕಾರಿಗಳು ಯಾಕೆ ಬೇಕು? ಅಧಿಕಾರಿಗಳ
ಖಂಡಿತವಾಗ್ಲೂ ರತ್ನ, ಇಂತಹ ವೈದ್ಯರಿಗಾಗಿರ್ಬೋದು ಏನೋ ದುಡ್ಡನ್ನ ವಸೂಲಿ ಮಾಡುವಂತಹ ಏನೋ ಅಧಿಕಾರಿಗಳು ನಾಚಿಕೆ ಆಗ್ಬೇಕು. ಅವ್ರಿಗೆ ತಿಂಗಳಿಗೆ ಸರ್ಕಾರ ಏನು ಸಾರ್ವಜನಿಕರಿಂದ ತೆಗೆದುಕೊಳ್ಳುವಂತಹ ಏನು ಟ್ಯಾಕ್ಸ್ ಹಣದಿಂದ ಅವ್ರಿಗೆ ಸಂಬಳವನ್ನ ಕೊಡ್ತಾರೆ. ಆ ಸಂಬಳವನ್ನ ತೆಗೆದುಕೊಂಡು ಕೂಡ ಇವರು ಏನೋ ಲಂಚಕ್ಕೋಸ್ಕರ ಬೇಡಿಕೆ ಇಡೋದಾಗಿರ್ಬೋದು, 100, 200, 500ಗಳಿಗೋಸ್ಕರ ಏನೋ ಭಿಕ್ಷೆ ಬೇಡುವ ರೀತಿಯಲ್ಲಿ ಏನೋ ಕೈಯನ್ನ ಚಾಚೋದಾಗಿರ್ಬೋದು, ಮತ್ತೆ ಒಂದಷ್ಟು ಮದವನ್ನ ತೋರ್ಸೋ ದುಡ್ಡು ಕೊಡ್ಬೇಕು, ನಾನು ದುಡ್ಡು ಕೊಟ್ರೆ ನಾನು ಇಂಜೆಕ್ಷನ್ ಮಾಡೋದು, ನಾನು ದುಡ್ಡು ಕೊಟ್ರೆ ನಾನು ಟ್ರೀಟ್ಮೆಂಟ್ ಮಾಡುವಂತ ಮಾತುಗಳಾಗಿರ್ಬೋದು. ಇವೆಲ್ಲ ಅಧಿಕಾರಿಗಳನ್ನ, ಉನ್ನತ ಅಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ಇಲಾಖೆಯ ಮಿನಿಸ್ಟರ್ಗಳು ಈ ಒಂದು ವಿಚಾರಗಳನ್ನ ಪರಿಗಣನೆಗೆ ತೆಗೆದುಕೊಂಡು ಅವರ ಸಸ್ಪೆಂಡ್ ಅನ್ನ ಮಾಡುವುದರ ಮೂಲಕ ಅವ್ರಿಗೆ ಏನು ಲಂಚಕ್ಕೆ ಬೇಡಿಕೆ ಇರುವಂತಹ ಅಧಿಕಾರಿಗಳ ಒಂದು ಒಂದು ಪಾಠವನ್ನ ಕಲಿಸಬೇಕು ಅಂತಾನೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಮಾತುಗಳು ಕೇಳಿಬರ್ತಿದೆ ಅಂತಾನೆ ಹೇಳ್ಬೋದಾಗಿದೆ ರಚನಾ.
ಧನ್ಯವಾದ ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಈಗ ಸಾರ್ವಜನಿಕರು ಕೂಡ ಒತ್ತಾಯ ಮಾಡ್ತಾ ಇರುವಂತದ್ದು ಏನು, ನಾಯಿಗಳಿಗೆ ಇಲ್ಲಿ ಇವರು ಚಿಕಿತ್ಸೆಯನ್ನ ಕೊಡ್ತಾ ಇಲ್ಲ, ಎಲ್ಲದಕ್ಕೂ ಕೂಡ ಲಂಚ ಕೇಳ್ತಾ ಇದ್ದಾರೆ, ಇಂಥ ವೈದ್ಯರು ಯಾಕೆ ಬೇಕು, ಇಂಥ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಈಗ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.